ನಾವು ಸುಮಾರು 11 ಗಂಟೆಗೆ ಪ್ರಾರಂಭ ಆಗಬೇಕಾಗಿತ್ತು, 2 ಗಂಟೆ ತಡ ಆಗಿದೆ. ಯಾರು ಅನ್ಯಥಾ ಭಾವಿಸ ಕೂಡ ಸ್ವೀಕಾರ ಮಾಡ್ತಾರೆ. ನಮ್ಮೆಲ್ಲ ಅಧಿಕಾರಿಗಳು ಬಂದಿದ್ದಾರೆ. ನಿಮ್ಮ ಅರ್ಜಿಗಳಿಗೆ ಸಕಾರಾತ್ಮಕವಾದಂತಹ ಪರಿಹಾರವನ್ನು ಕೂಡ ನಾವು ಕೊಡುವಂತ ಪ್ರಯತ್ನ ಮಾಡ್ತೇವೆ. ಸಮಾಧಾನವಾಗಿ ನಾನು ಕೂಡ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ, ಒಂದೆರಡು ಐದು ನಿಮಿಷ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ. ಸನ್ಮಾನ್ಯರೇ, ಬಡವನಹಳ್ಳಿನಲ್ಲಿ ತಮ್ಮೆಲ್ಲರ ಕ್ಷಮೆಯನ್ನು ಕೂಡ ಕೋರ್ತೇನೆ. ಬಹಳಷ್ಟು ಬಾರಿ ಈ ರೀತಿಯ ಒಂದು ಜನಸಂಪರ್ಕ ಸಭೆಗಳನ್ನ ನಿಗದಿ ಮಾಡಿ ನಾವು ಮುಂದೂಡಿದ್ದು. ಆದ್ರೆ ಈ ಬಾರಿನೂ ಕೂಡ ಮುಂದೂಡ್ತಕ್ಕಂಥ ಪ್ರಸಂಗ ಬಂದ್ರೂ ಕೂಡ ಮುಂದೂಡದೆ ಏನಾದ್ರೂ ಆಗ್ಲಪ್ಪ ಮಾಡಲೇಬೇಕು ಈ ಕಾರ್ಯಕ್ರಮ ಅಂತೇಳಿ ಎಲ್ಲ ಅಧಿಕಾರಿಗಳು ಕೂಡ ಬಹಳ ಆಸಕ್ತಿಯಿಂದ ಮತ್ತೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು. ದೊಡ್ಡೇರಿ ಅಂತ ಹೇಳಿದ್ರೆ, ಹೋಬಳಿ ಅಂತ ಹೇಳಿದ್ರೆ ನನಗೆ ಒಂದು ರೀತಿಯಲ್ಲಿ ಅಚ್ಚುಮೆಚ್ಚು. ನಾನು 2004ರಲ್ಲಿ ನನಗೆ ರಾಜಕೀಯದ ಏರುಪೇರುಗಳ ಮಧ್ಯೆ ನಾನು ಬೆಳ್ಳಾವಿ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಈ ಹೋಬಳಿನಲ್ಲಿ ನನಗೆ ಅತಿ ಹೆಚ್ಚು ಬಹುಮತವನ್ನ ಕೊಟ್ಟಿದ್ದೆ. ಆ ಮೂಲಕ ನನಗೆ ರಾಜಕೀಯದ ತಿರುವು, ನಾನು ವಿಧಾನ ಪರಿಷತ್ ಸದಸ್ಯ ಆಗ್ತೇನೆ. ಆದ್ರೆ ಇವತ್ತು ವಿಧಾನಸಭೆ ಸದಸ್ಯನಾಗಿದ್ದೇನೆ, ಸಚಿವನಾಗಿದ್ದೇನೆ ಅಂದ್ರೆ 2004ರಲ್ಲಿ ನನ್ನನ್ನ ಶಾಸಕನನ್ನಾಗಿ ಮಾಡಿದ ಹಿನ್ನೆಲೆಯಲ್ಲಿ ನಾನು ಈ ದಿವಸ ನಿಮ್ಮ ಮುಂದೆ ನಿಂತು ಮಾತನಾಡ್ತಕ್ಕಂಥ ಶಕ್ತಿಯನ್ನ ಕೊಟ್ಟವರು ಬೆಳ್ಳಾವಿ ಕ್ಷೇತ್ರಕ್ಕೆ ಸೇರಿದಂತಹ ದೊಡ್ಡೇರಿ ಹೋಬಳಿಯ ನೀವು. ಅತಿ ಹೆಚ್ಚು ಬಹುಮತ ಕೊಟ್ಟರು. ನನಗೂ ಬಿಜೆಪಿಗೂ 8,000 ಬಹುಮತವನ್ನ ಕೊಟ್ಟಿದ್ರು. ಇನ್ನು ಎಲ್ಲ ಹೋಬಳಿನಲ್ಲೂ ಅಲ್ಲಿ ಬಹುಮತ ಬಂದಿಲ್ಲ. ಒಂದೇ ಒಂದು ಚನ್ನದುರ್ಗ ಹೋಬಳಿನಲ್ಲಿ 100 ಓಟು ಲೀಡ್ ಬಂದಿತ್ತಷ್ಟೇ. ಈ 8,000 ಇಲ್ಲಿ ಬಂತು, ಇದಾದ ಮೇಲೆ ಅಲ್ಲೊಂದು 100 ಓಟ್ ಬಂತು. ಹೀಗಾಗಿ ನನಗೆ ಆ ದಿವಸ ನನಗೆ ರಾಜಕೀಯದ ಒಂದು ಶಕ್ತಿಯನ್ನ ಕೊಟ್ಟಂತದ್ದು ಅಂತ ಹೇಳಿದ್ರೆ ದೊಡ್ಡೇರಿ ಹೋಬಳಿ ಅಂತೇಳಿ ನಾನು ಯಾವ ಕಾಲಕ್ಕೂ ಕೂಡ ಮರೆಯೋದಿಲ್ಲ. ಅದನ್ನ ನಿಮ್ಮ ಮುಂದೆ ನನಗೆ ಹೇಳಲಿಕ್ಕೆ ಬಹಳ ಸಂತೋಷ. ಆದ್ರಿಂದ ದೊಡ್ಡೇರಿ ಹೋಬಳಿಯ ಜನತೆಗೆ ನನ್ನ ಮೇಲೆ.